ಹೇಳ್ರಿ ಏನಿಲ್ಲ ಏನಂತಾರೆನ್ನಣ್ಣವ್ರು ಕಾನ್ಸ್ಟಿಟ್ಯನ್ಸಿನಲ್ಲಿ ಇವತ್ತು ಕಾರ್ಯಕ್ರಮ ಇದೆ ಆಮೇಲೆ ಮಡಿಕೇರಿ ನೀವೆಲ್ಲ ಬರ್ತೀರಲ್ಲ ಫಂಕ್ಷನ್ಗೆ ಅಲ್ಲೆಲ್ಲ ಹೇಳ್ತೀವಿ ಏನೇನು ಕಾರ್ಯಕ್ರಮಗಳಿದ್ದಾವೆ ಕೊಡಗಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದೀವಿ ಏನು ಅನ್ನೋದನ್ನೆಲ್ಲ ಹೇಳ್ತೀವಿ ಸೊ ನಾನು ಮೊದಲಿಗೆ ಕೊಡಗಿನ ಜನರಿಗೆ ಮಡಿಕೇರಿ ಜನರಿಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಎರಡೂ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಟ್ಟಿರ್ತಕ್ಕಂಥದ್ದು ದಿ ಫಸ್ಟ್ ಟೈಮ್ ಆಫ್ಟರ್ ಮೆನಿ ಮೆನಿ ಇಯರ್ಸ್ ಅದಕ್ಕೋಸ್ಕರ ಕೊಡಗಿನ ಎಲ್ಲ ಮತದಾರ ಬಂಧುಗಳಿಗೆ

ಹೇಳಿದಾರ ನನಗೆ ಗೊತ್ತಿಲ್ಲಪ್ಪ ಅವರು ಈಗ ಕಾಂಗ್ರೆಸ್ಗೆ ಭಾರತೀಯ ಜನತಾ ಪಕ್ಷದವರು ಅವಮಾನ ಮಾಡಿದ್ದಾರೆ ಟಿಕೆಟ್ ಕೊಡಲಿಲ್ಲ ಅಂತ ಹೇಳಿ ಬಂದರು ನಾವು ಅವ್ರಿಗೆ ಟಿಕೆಟ್ ಕೊಟ್ಟು ಎಕ್ಸ್ ಚೀಫ್ ಮಿನಿಸ್ಟ್ರು ಅಂತೇಳಿ ಮತ್ತೆ ಅವರು ಪಾರ್ಲ್ ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತರು ಅವ್ರ ಕ್ಷೇತ್ರದಲ್ಲಿ ಆಮೇಲೆ ಎಮ್ ಎಲ್ ಸಿ ಮಾಡಿದ್ದೀವಿ ನಾವು ಸೊ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರಿಗೆ ಯಾವುದೇ ಅನ್ಯಾಯ ಆಗಿಲ್ಲ ಅವಮಾನನೂ ಕೂಡ ಆಗಿಲ್ಲ ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ ನಂಗೆ ಗೊತ್ತಿಲ್ಲ ಈ ಡೆವಲಪ್ಮೆಂಟ್ ಗೊತ್ತಿಲ್ಲ ನನಗೆ ಸುಮ್ಮನೆ ಸುದ್ದಿ ಹೇಳ್ಬೇಡ್ರಿ ಪ್ರೆಸ್ ಮೀಟ್ ನಡೆದಿದ್ಯಾ ಬಂದಿದ್ಯಾ ಪ್ರೆಸ್ ಮೀಟ್ನಲ್ಲಿ ನಂಗೆ ಗೊತ್ತಿಲ್ಲಪ್ಪ ನನಗೆ ಅವರು ಒಂದ್ಸಾರಿ ಏನು ಹೇಳಿದ್ರು ನನಗೆ ಕಾಂಗ್ರೆಸ್ನಲ್ಲಿ ಅವಮಾನ ಅಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ ಅವಮಾನ ಮಾಡಿದ್ದಾರೆ ಟಿಕೆಟ್ ಕೊಡದೇನೆ ನಾನು ಮತ್ತೆ ವಾಪಸ್ ಹೋಗಲ್ಲ ಅಂತ ಹೇಳಿದ್ರು ಗೊತ್ತು ನನಗೆ ಅದಾದ್ಮೇಲೆ ನನಗೆ ಸಿಕ್ಕಿಲ್ಲ ಅವರು ಎಲ್ಲ ಸರ್ ಮಾಡ್ತಾರೆ ಅಲ್ಲಿ ಇಂಡಿಯಾದಲ್ಲಿರ್ತಕ್ಕಂತ ಎಲ್ಲ ಪಕ್ಷಗಳ ಮುಖಂಡ ನಾಯಕರುಗಳು ಅವರು ಸರ್ ಮಾಡ್ಕೊತಾರೆ ಅದು ನಮಗೆಲ್ಲ ಸಂಬಂಧಪಟ್ಟದಲ್ಲ

ನಮ್ ಸರ್ಕಾರ ಯಾಕಿದ್ವಿ ಬಿ ಜೆ ಪಿ ಇಮಿಡಿಯೇಟ್ ಆಗಿದ್ ಸರ್ಕಾರ ಯಾವುದು ಇಮಿಡಿಯೇಟ್ ಇಮ್ಮಿಡಿಯೇಟ್ ಆಗಿದ್ ಸರ್ಕಾರ ಯಾವುದಪ್ಪ ಆಯ್ತು ಓಕೆ ನೀವು ಹೇಳೋದು ಕರೆಕ್ಟ್ ಎಮ್ ಎಲ್ ಎಗಳು ಯಾರಿದಾವೆ ಯಾವ ಪಕ್ಷದವು ಸರ್ಕಾರ ಏನಾರ ಆಗಲಿ ರೀ ಎಮ್ ಎಲ್ ಎಗಳು ತಾನೇ ಕಾರ್ಶೀರ್ ರೆಪ್ರೆಸೆಂಟ್ ಮಾಡೋವು ಯಾರು ಎಮ್ ಎಲ್ ಎಗಳು ಯಾರು ಇಷ್ಟ ನಾವು ಘೋಷಣೆ ಮಾಡೋದು ಬೇರೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದೀವಿ ಸಿ ಎಮ್ ಎಲ್ ಜೆ ಪಿಯವರೇ ಬೋಪಯ್ಯ ಇಲ್ಲಿದ್ರು ಅಪ್ಪಚುರಂಜನ್ ಅಲ್ಲಿದ್ರು ಅಲ್ವಾ ಎಮ್ ಎಲ್ ಸಿ ಇದ್ರು ಅವ್ರೇನು ಮಾಡ್ತಿದ್ರು ಮಾಡಿಸ್ತೇನೆ ಆಯ್ತು ಅವ್ರ ನಮ್ಮ ಸರ್ಕಾರ ಇಮಿಡಿಯೇಟ್ ಅವ್ರ ಸರ್ಕಾರ ಯಡಿಯೂರಪ್ಪ ಇದ್ರು ಬಸವರಾಜ ಬೊಮ್ಮಾಯಿ ಇದ್ರು ಹಾಗೇನ್ ಮಾಡಿದ್ರು ಪಿ ಅವರೇ ಇದ್ರಲ್ಲ ಈಗಲೂ ಎಂ ಪಿ ಅವರೇ ಇದ್ರಲ್ಲ ಕೇಂದ್ರದಲ್ಲಿ ಅವ್ರದೇ ಸರ್ಕಾರ ಇದೆಯಲ್ಲ ನಾವು ಮಾಡಿದ್ರೆ ನಾವು ಪರಿಶೀಲನೆ ಮಾಡ್ತೀವಿ ಸೀರಿಯಸ್ ಗಂಭೀರವಾಗಿ ಪರಿಶೀಲನೆ ಮಾಡ್ತೀವಿ ಮಧ್ಯಮಾವಧಿ ಸಾಲ ದೀರ್ಘಾವಧಿ ಸಾಲ ಯಾರು ಕಟ್ತಾರೆ ಅಸಲು ಕಟ್ಟಿದ್ರೆ ಬಡ್ಡಿ ಮನ್ನಾ ಮಾಡ್ತೀವಿ ನಿಗಮ ಮಂಡಳಿ ವಿಷಯ ಸಂಬಂಧಪಟ್ಟಾಗಿ ಸಚಿವ ರಾಜಣ್ಣ ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾವೇನು ಗುಲಾಮ್ ಒಂದು ಮಾತು ಕೇಳದೆ ಅಲ್ಲ ನಿರ್ಧಾರ ಹೈಕಮಾಂಡ್ ತಗೊಳ್ತಾ ಇದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಪ್ಪ ಇಲ್ಲಿ ಅಧ್ಯಕ್ಷರು ಇದ್ದಾರೆ ನಮ್ಮ ಮಾಜಿ ಅಧ್ಯಕ್ಷರು ಅವರು ಕೂಡ ಯಾವುದೋ ಸಂದರ್ಭ ಬೇರೆ ಕಾಂಟೆಕ್ಸ್ಟ್ ಬೇರೆ ನಾವು ಗುಲಾಮರಲ್ಲ ಅಂತ ಯಾರು ರಾಜಣ್ಣ ಅವರು ಎಲ್ಲಿ ಹೇಳಿದ್ದಾರೆ ಏನಂತ ನಾವೇನು ಗುಲಾಮ್ರ ನಮ್ಮನ್ನು ಕೇಳದೆ ಮಾಡದೆ ಹೈಕಮಾಂಡ್ ನಿರ್ಧಾರ ತಗೋತಾ ಇದೆ ನಿಗಮ ಮಂಡಳಿ ವಿಚಾರದಲ್ಲಿ ನಮ್ಮ ಸಜೆಷನ್ ಕೇಳಿಲ್ಲ ನೋಡಿ ಎಲ್ಲ ಮಿನಿಸ್ಟ್ರಿಗಳು ಕೂಡ ಒಂದೊಂದು ಹೆಸರುಗಳು ಹೇಳ್ತಾರೆ ಕೇಳಿದಾಗ ಇಟ್ಸ್ ವೆರಿ ಡಿಫಿಕಲ್ಟ್ ಅಧ್ಯಕ್ಷರು ಸಾಮಾನ್ಯವಾಗಿ ಅಧ್ಯಕ್ಷರು ಚೀಫ್ ಮಿನಿಸ್ಟ್ರು ಹೈಕಮಾಂಡು ಇದು ತೀರ್ಮಾನ ಮಾಡ್ತಾರೆ ಯಾವಾಗ ತೀರ್ಮಾನಕ್ಕೆ ಈಗ ಇಲ್ಲ ನಾವು ಕೊಡುಗೆ ಇತರ ಸಿದ್ದರಾಮಯ್ಯನಿಲ್ಲ ನನಗೆ ಭೇಟಿ ಮಾಡಿರೋದದು ಒಂದು ತಿಂಗಳ ಹಿಂದೆ ತಿಂಗಳಿಂದಲ್ಲ ತಿಂಗಳಿಂದಲ್ಲ ಈಗ ಮೊನ್ನೆ ಭೇಟಿ ಮಾಡಿದಾಗ ಸೂರ್ಯವೊಲಾ ಬಂದಿದ್ರಲ್ಲ ಯಾವತ್ತ ಈಗ ಹತ್ತು ದಿನ ಆಗಿರ್ಬೋದು ಒಂದು ವಾರ ಆಗಿರ್ಬೋದು ಆಗ ಭೇಟಿ ಮಾಡಿದ್ರು ಅವರು ಅಟೆಂಡ್ ಮಾಡಿದ್ರು ಮೀಟಿಂಗಿಗೆ ಅದೇನು ಹೇಳಲಿಲ್ಲ ಅವತ್ತು ಅವರು ಮಾತಾಡ್ರಿ ಇನ್ನೂ ಮೂರು ಕಡೆ ನೀವು ಮಾತಾಡೋದು ನೋಡಿದ್ರೆ ನೀವು ಮಾತಾಡೋದು ನೋಡಿದ್ರೆ ಏನು ನಿಮ್ಗೇನಾದ್ರು ಭೇಟಿಯಾಗಿದ್ದೀರಾ